ನೀವು ನಾಳೆ ಸೆಷನ್ ಅಲ್ಲಿ ಹೇಳ್ಬಿಡಿ, ನಮ್ಮ ಶಾಸಕರು ಬಿಟ್ರೆ ಯಾವ ಶಾಸಕರು ನಾನು ಭೇಟಿ ಮಾಡೋದು ಬೇಡ ಅಂತ ಹೇಳ್ಬಿಡಿ, ನಾವು ಭೇಟಿ ನಿಮ್ಮನ್ನು ಮಾಡಲ್ಲ. ನೀವು ಸಿಕ್ಕಿದಾಗ ಭೇಟಿ ಮಾಡಿ ಅಂತ ಕೇಳ್ತೀರಿ, ಭೇಟಿ ಮಾಡಿದ್ರೆ ಈ ತರ ನಿಮ್ಮ ಶಾಸಕರು ನಮ್ಮನ್ನ ಅವಮಾನ ಮಾಡ್ತಾರೆ. ಇದು ನನ್ನ ಒಂದು ವ್ಯಕ್ತಿತ್ವಕ್ಕೆ ಶೋಭೆ ತರ್ತಕ್ಕಂಥ ವಿಷಯ. ಇದು ಅದಕ್ಕೆ ಪ್ರಜಾಪ್ರಭುತ್ವದ ಕಾನೂನುಬದ್ಧವಾಗಿ ಶಾಸಕನಾಗಿದ್ದೀನಿ. ಇವತ್ತು ಶಾಸಕನ ನಾನು ತೃಪ್ತಿಯಾಗಿದ್ದೀನಿ. ಪಕ್ಷ ನಾನು ಟಿಕೆಟ್ ಕೊಟ್ಟಿದ್ದೆ, ಪಕ್ಷ ಬಿ ಫಾರಂ ಕೊಟ್ಟು ಗೆಲ್ಲಿಸಿದ್ದಾರೆ. ಸೊ ಹಾಗಂದ್ಬಿಟ್ಟು ಸಿದ್ದರಾಮಯ್ಯನವ್ರನ್ನ ಮಾನ್ಯ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಮುಖ್ಯಮಂತ್ರಿ ಅಲ್ಲ, ಈ ರಾಜ್ಯದ ಮುಖ್ಯಮಂತ್ರಿ ನೀವು. ನಿಮ್ಮನ್ನ ಈಗಾಗಲೇ ನಾಲ್ಕು ಸಲ ನಾನು ಭೇಟಿಯಾಗಿದ್ದೇನೆ, ಅನುದಾನವನ್ನು ಕೇಳಿದ್ದೇನೆ, ಅಭಿವೃದ್ಧಿಗೆ ನಾನು ಕೇಳಿದ್ದೇನೆ, ನೀವು ಅದಕ್ಕೆ ಸ್ಪಂದಿಸಿದ್ದೀರಿ, ನಿಮಗೆ thanks ಹೇಳಿದ್ದೀನಿ. ಡಿ ಸಿ ಎಂ ಅವರು ಮೀಟ್ ಮಾಡಿದ್ದಾರೆ, ಮೀಟ್ ಮಾಡಿ ಕೇಳಿದ್ರು, ಮೀಟ್ ಮಾಡಿದ್ವಿ. ಸೊ ಅವರ ಅಹವಾಲವನ್ನು ಸ್ವೀಕಾರ ಮಾಡಿದ್ವಿ. ಯಾವತ್ತು ನಾವು ಪಕ್ಷ ಬಿಡ್ತೀವಿ, ಪಕ್ಷ ಬರ್ತೀವಿ ಅಂತ ಯಾವತ್ತೂ ಹೇಳಿಲ್ಲ. ಆದ್ರೆ ಎಂ ಪಿ ಎಲೆಕ್ಷನ್ ಟೈಮಲ್ಲಿ ಇದೊಂದು ಏನಂತಾರೆ, ಇದನ್ನ ತೇಜೋವಧೆ ಅಂತ ಹೇಳ್ತಾರೆ, ಇಲ್ಲಾಂದ್ರೆ ಗುಮಾನೆ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಕೇವಲ ಒಂದು ಎರಡು ಮೂರು ತಿಂಗಳ ಎಂ ಪಿ ಎಲೆಕ್ಷನ್ ಟೈಮಲ್ಲಿ ಇಬ್ಬರು ಶಾಸಕರ ಮೇಲೆ, ಇವತ್ತು ನಾವು ಬಡಪಾಯಿಗಳಾಗಿದ್ದೀವಿ, ಇಬ್ಬರು ಶಾಸಕರ ಮೇಲೆ ಬರ್ತಾರೆ, ನಮ್ ಜೊತೆ ಮಾತಾಡಿದ್ದಾರೆ ಅನ್ನೋದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು. ಮಾನ್ಯ ಶಾಸಕರು ಯಾರು ಹೇಳಿದ್ದಾರೆ ಅವರು ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು. ಮೋಸ್ಟ್ಲಿ ಪ್ರೀತಿ ಜಾಸ್ತಿಯಾಗಿ ಮಾತು ಹೇಳಿರ್ಬೋದನ್ನ ಗೊತ್ತಿಲ್ಲ. ಬಹುಶಃ ಎಲ್ಲೂ ನಾನು ಕೂಡ ಬಹಿರಂಗವಾಗಿ ನಾನು ಕಾಂಗ್ರೆಸ್ ಪಕ್ಷ ಸೇರ್ತೀನಿ ಅಂತ ಕೂಡ ನನಗೆ ಹೇಳಿಲ್ಲ. ಸೊ ನಾನು ಮುಖ್ಯಮಂತ್ರಿಗಳು ಮೀಟ್ ಮಾಡಿದ್ ನಿಜ, ಡಿ ಸಿ ಎಂ ಅವ್ರು ಮೀಟ್ ಮಾಡಿದ್ ನಿಜ. ನಮ್ಮ ಜಿಲ್ಲೆಯ ಎಲ್ಲಾ ಶಾಸಕರು ಕೂಡ ನನಗೆ ಆಹ್ವಾನ ನೀಡಿದ್ದಾರೆ, ಇನ್ಕ್ಲೂಡಿಂಗ್ ಕೊತ್ತೂರು ಜಿ ಮಂಜುನಾಥ್ ಅವರು ಕೂಡ ನನ್ನ ಒಂದು ಆಹ್ವಾನ ನೀಡಿದ್ದಾರೆ. ಸೊ ಆದ್ರೆ ಸೊ ಯಾವ ಸಂದರ್ಭದಲ್ಲಿ ಮೀಟ್ ಮಾಡಿದ್ರು ಅಂತ ಅವರೇ ಹೇಳ್ಬೇಕಾಗುತ್ತೆ, ಏನ್ ಹೇಳಿದ್ರು ಅಂತ ಅವರೇ ಹೇಳ್ಬೇಕಾಗುತ್ತೆ, ನಾನು ಅವ್ರಿಗೆ ಏನ್ ಹೇಳಿದ್ರು ಅಂತ ಅವ್ರು ಹೇಳ್ಬೇಕಾಗುತ್ತೆ. ಈಗಾಗಲೇ ನಾನು ಮದುವೆ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಇವತ್ತೇನಾಗ್ತದೆ ಅಂದ್ರೆ, ನಾವೆಲ್ಲ ನೀವೆಲ್ಲ ಗೊತ್ತಿದೆ, ನಾವೆಲ್ಲ ಸಂಸಾರಸ್ಥರು. ಒಂದ್ ಪಕ್ಷ ನಮಗೆ ಕೊಟ್ಟಾಗ, ಒಂದ್ ಪಕ್ಷ ನಮ್ಗೆ ಇಟ್ಟಾಗ ಅದನ್ನ ಸದೃಢವಾಗಿ ಉಳಿಸತಕ್ಕಂಥ ಶಕ್ತಿ ನಮ್ಗಿದೆ. ಸೊ ಯಾವುದೇ ಕಾರಣಕ್ಕೂ ಈ ಚಿಕ್ಕ ವಯಸ್ಸಲ್ಲಿ ಆ ಕೆಲಸ ಮಾಡಕ್ ನಾನು ರೆಡಿ ಇಲ್ಲ. ಇದು ಸತ್ಯಕ್ಕೆ ದೂರವಾಗಿದ್ದ ಮಾತು. ಆಹ್ವಾನ ನೀಡಿದ್ದಾರೆ, ಸಂತೋಷ. ನಿಮ್ಮ ಪ್ರೀತಿ ಹಿಂಗೆ ಇರ್ಲಿ. ಈ ಪ್ರೀತಿನ ಕೋಲಾರ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲ ಕೈ ಜೋಡಿಸೋಣ. ಅದು ಬಿಟ್ರೆ ಈ ತರ ತೇಜೋವಧ ಮಾಡಿ ಸೂಚಕರು ಸೂಚಕರು ಫೈನಾನ್ಸ್ ಅಂದ್ಬಿಡೋದು ಇನ್ನೂ ಚೆನ್ನಾಗಿರ್ತದಲ್ಲ. ಸೂಚಕರು, ನಾನು ಸೂಚಕರು, ರಮೇಶ್ ಕುಮಾರ್ ಸೂಚಕರು, ಪಾಪ ಅವರೆಲ್ಲ ಪಾಪ ರಮೇಶ್ ಕುಮಾರ್ ಸೋತು ಇವತ್ತು ತೋಟದಲ್ಲಿದ್ದಾರೆ. ಸೊ ಅವರ ಹೆಸರು ಬಳಸೋದು, ಹಾಗಾಗ್ಲೇ ಊಟದಲ್ಲಿ ತೋಟದಲ್ಲಿ ಕೂತು ಊಟ ಮಾಡೋದು, ಇವೆಲ್ಲ ಸ್ಕೆಚ್ ಹಾಕೋದು, ಇದು ರಾಜಕೀಯ ಗುಮಾನಿಗಳು. ಬಹುಶಃ ನಾನು ಕೋಲಾರ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಪ್ರತಿ ಸೆಷನ್ ಅಲ್ಲೂ, ಇವತ್ತು ಬೆಳಗಾಂ ಸೆಷನ್ ಅಲ್ಲೂ ಹಾಗೂ ನಮ್ಮ ಬೆಂಗಳೂರು ಸೆಷನ್ ಅಲ್ಲೂ ನಾನು ಕೋಲಾರ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ದೀನಿ, ಬೇರೆ ಮುಳಬಾಗಿಲು ಬಗ್ಗೆ ಮಾತಾಡಲಿಲ್ಲ. ಕೋಲಾರ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿ ನಮ್ಮೆಲ್ಲರ ಆದ್ಯ ಕರ್ತವ್ಯ. ನಾವು ಆರು ಜನ ಸೇರ್ಕೊಂಡು ಕೋಲಾರದ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ನಾವು ಕೆಲಸ ಮಾಡೋಣ. ನಿಮ್ ಜೊತೆ ಕೈ ಜೋಡಿಸ್ತೀವಿ, ನಿಮ್ ಜೊತೆ ಇರ್ತೀವಿ, ನಿಮ್ ಜೊತೆ ಪ್ರೀತಿ ಕೊಡ್ತೀವಿ. ಆದ್ರೆ ನಿಮ್ದೇ ಬೇರೆ ಬಸ್ಸು, ನಮ್ದೇ ಬೇರೆ ಬಸ್ಸು, ಅದಲ್ವಾ? ಇದನ್ನ ದಯವಿಟ್ಟು ಜನಕ್ಕೆ ನನ್ ಬಗ್ಗೆ ತಪ್ಪು ಸಂದೇಶನ ಹೊರಡಿಸೋದು. ಈಗಾಗಲೇ ಮತ್ತು ಬಿಜೆಪಿ ಮತ್ತು ಜೆಡಿಎಸ್ ಅವರು ಎಂ ಪಿ ಕ್ಯಾಂಡಿಡೇಟ್ ಅಂತ ನನ್ಗೆ ಒಂದು ಆಹ್ವಾನ ಕೊಟ್ಟಿದ್ದಾರೆ. ನಾನು ಇನ್ನೂ ಕ್ಲಾರಿಟಿ ಕೊಟ್ಟಿಲ್ಲ. ಬಹುಶಃ ಅದರ ಒಂದು ಸಮಯದಲ್ಲಿ ಕಾಂಗ್ರೆಸ್ ಬರ್ತಾರೆ ಅನ್ನೋದನ್ನ ಎರಡೂ ಪಕ್ಷಕ್ಕೆ ಗೊಂದಲ ನೀಡೋದು, ನನ್ನ ಕಾರ್ಯಕರ್ತರಿಗೆ ಗೊಂದಲ ನೀಡೋದು, ಇದೆಲ್ಲ ತಪ್ಪಾಗುತ್ತೆ. ದಯವಿಟ್ಟು ಒಬ್ಬ ಶಾಸಕರಾಗಿ ಒಂದು ಹೇಳಿಕೆ ಕೊಡೋಕ್ಕಿಂತ ಮುಂಚೆ ಒಂದು ಪ್ರಜಾಪ್ರಭುತ್ವದ ಒಂದು ಅಡಿಯಲ್ಲಿ, ಒಂದು ಕಾನೂನು ಚೌಕಟ್ಟಿನಲ್ಲಿ ಇನ್ನೊಬ್ಬರ ಬಗ್ಗೆ ಮಾತಾಡೋದು ಸೂಕ್ತ ಅಂತ ನಾನು ನನ್ನ ಈ ಸಂದರ್ಭದ ಅನಿಸಿಕೆ ಅಂತ ಹೇಳ್ತೀನಿ.
ಸರ್, ನೀವು ಈ ಮುಂಚೆ ಸಮೃದ್ಧಿ ಇವರು ಕೊತ್ತೂರು ಮಂಜುನಾಥ್ ಅವ್ರ ಜೊತೆ ಹೋಗಿದ್ದೀರಿ ಅಂತ ಹೇಳ್ತಾ ಇದ್ದೀರಿ.
ಸರ್, ಹಿರಿಯ
ಅಂದ್ರೆ ಮೀಟ್ ಮಾಡಿದ್ದೀರಿ.
ಹೋಗಿಲ್ಲ, ಮೀಟ್ ಮಾಡಿದ್ದೀನಿ, ಮೀಟ್ ಮಾಡಿದ್ದೀನಿ.
ಇತ್ತೀಚೆಗೆ ಹೋದವ್ರ ಜೊತೆ ಹೋಗಿದ್ರಲ್ಲ, ಅದು ಸರಿ ಇವ್ರಿಗೆ ಒಪ್ಸಿಲ್ಲ ಅಂತ ಅನ್ಸುತ್ತಾ? ಒಪ್ಸಿಲ್ಲ
ಮೇ ಬಿ ಅದು ಅವರು ಕೂಡ ಕಾಂಗ್ರೆಸ್ ಪಕ್ಷನವರೇ, ಅವರು ಕೂಡ ಕಾಂಗ್ರೆಸ್ ಪಕ್ಷನವರೇ. ನಾನು ಹೇಳ್ತೀನಿ ನೋಡಿ, ಮೊನ್ನೆ ಸಿದ್ದರಾಮಯ್ಯನವ್ರನ್ನ ಮೀಟ್ ಮಾಡಿದ್ ಸುಳ್ಳು ಅಂತ ಹೇಳ್ತಾರೆ, ನಿಜನೇ. ಮೂರು ದಿವಸ ಹಿಂದೆ ಕೂಡ ಮೀಟ್ ಮಾಡಿದ್ದೆ ನಾನು,
ಯಾರ ಜೊತೆ ಹೋಗಿದ್ರು?
ಸರ್ ಅಲ್ಲ ಸರ್,
ಅದಲ್ಲ.
K H Muniyappa
ಅಲ್ಲ, ನೀವು ಮೀಟ್
ಯಾರ ಜೊತೆ ಹೋಗಿದ್ರು ಸರ್?
sir K
ಮಾಡಿರೋದು ಮೀಟ್ ಮಾಡೋದು ತಪ್ಪಲ್ಲ ಸರ್.
ಯಾರ ಜೊತೆ ಹೋಗಿದ್ರು?
ಅಲ್ಲಿ ರಾಜಕೀಯ ವಿಚಾರ ವಿಚಾರವಾಗಿ ಒಂದು ಸುತ್ತಿನ ಮಾತುಕತೆ ನಡೆದಿದೆ ಅಂತ ಹೇಳ್ಬಿಟ್ಟು, ಅಂದ್ರೆ ನೀವು ಕಾಂಗ್ರೆಸ್ ಹೋಗುವ ಬಗ್ಗೆ ಒಂದು ಸುತ್ತಿನ ಮಾತುಕತೆ ನಡೆಸಿದ್ದಾರೆ ಅನ್ನೋದು ಅವರ ಗಂಭೀರ ಆರೋಪ ಮಾಡಿರುವಂಥದ್ದು.
ಯಾರು ಅಂತ ಹೆಸರು ಹೇಳ್ಬಿಡು ಇನ್ನೊಂದ್ಸತಿ. ಯಾರು ಯಾರು ಅಂತ ಅವರು ಯಾರು ಅಂತ ಹೇಳಲ್ಲ.
ನೀವು ಸಿ ಎಂ ಭೇಟಿ ಮಾಡಿದ್ರೆ, ಡಿ ಸಿ ಎಂ ಭೇಟಿ ಮಾಡಿದ್ರೆ ಅದನ್ನ ಪ್ರಮುಖವಾದ ವಿಚಾರ ಅದು.
ಸಭೆ ಕೂಡ ಒಂದು ಸುತ್ತಿನ ಸಭೆ ಆಗಿದೆ.
ಒಂದು ಸುತ್ತಿನ ಮಾತುಕತೆ ಆಗಿದೆ ಅಂತ ಅವ್ರು ಹೇಳ್ತಾ ಇರುವಂಥದ್ದು ಈಗ.
ಇದಕ್ಕೆ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು, ಸತ್ಯಕ್ಕೆ ತುಂಬಾ ದೂರವಾಗಿರ್ತಕ್ಕಂಥ ಮಾತು. ನಾನು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ, ಕೆ ಎಚ್ ಮುನಿಯಪ್ಪನವರು ಕೂಡ ಇದೇ ಜಿಲ್ಲೆದವರೇ, ಒಂದು ಗಮನ ಇಟ್ಕೊಳ್ಳಿ. ಕೆ ಎಚ್ ಮುನಿಯಪ್ಪನವರು ಕೂಡ ಒಬ್ಬ ಸಚಿವರು, ಇದು ಗಮನದಲ್ಲಿರ್ಬೇಕು. ಸೊ ಮಾನ್ಯ ಕೊತ್ತೂರು ಜಿ ಮಂಜುನಾಥ್ ಅವರು ಕೂಡ ನನಗೆ ಆಹ್ವಾನ ನೀಡಿದ್ರು, ಎಸ್ ಎನ್ ನಾರಾಯಣಸ್ವಾಮಿ ಸರ್ ಕೂಡ ಅವರು ಆಹ್ವಾನ ನೀಡಿದ್ರು, ನಂಜೇಗೌಡರ ಆಹ್ವಾನ ನೀಡಿದ್ರು, ಬಿ ಸುರೇಶ್ ನಮ್ಮ ಸಚಿವರು ಅವರು ಆಹ್ವಾನ ನೀಡಿದ್ರು, ಡಿ ಕೆ ಶಿವ ಇವರು ಕೂಡ ಅವರ ಕರ್ಕೊಂಡೋಗಿ ಮೀಟ್ ಮಾಡಿಸಿದ್ರು. ನಾನು ಹೇಳಿದ್ದೀನಿ, ನಮ್ಮ ಅಭಿವೃದ್ಧಿಗೆ ಅನುಕೂಲ ಮಾಡಿಕೊಡಿ ಅಂತ ಕೇಳಿದ್ದೀನಿ. ಬಹುಶಃ ಒಂದೇ ಪಕ್ಷದವರಾಗಿ ಎರಡೆರಡು ಬಾಗಿಲು ಇಟ್ಕೊಂಡು ನಿಮಗೆ ಆ ಸಂದೇಶ ಇದೆ, ನನಗೆ ಒಂದು ಸಂದೇಶ ಇಲ್ಲ. ಬಟ್ ಏನ್ ಹೇಳ್ತೀನಿ, ನಾನು ಹೋಗಿದ್ ನಿಜ, ಮಾತಾಡಿದ್ ನಿಜ. ಪ್ರತಿ ಸಾರಿ ಹೋಗ್ಬೇಕಾದ್ರೂ ಮೊನ್ನೆ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಇಂಟಿಮೇಟ್ ಮಾಡಿ ಹೋಗಿದ್ದೀನಿ. ಇಂಟಿಮೇಟ್ ಮಾಡದೆ ಯಾವತ್ತೂ ಹೋಗಿಲ್ಲ, ಆಯ್ತಲ್ವಾ. ಅವರು ಸಿಂಗ್ಪುರ ಸಿಂಗ್ಪುರದಲ್ಲಿದ್ದಾರೆ, ಫೋನ್ ಮಾಡಿ ನನಗೆ ನಕ್ಕರು ಅವರು, ಆಯ್ತಲ್ವಾ. ಇಂಥದಕ್ಕೆಲ್ಲ ತಲೆ ಕೆಡಿಸ್ಕೊಂಬೇಡ ಅಂತ.
ಈ ಈ ಮಾತಿನ ಉದ್ದೇಶ ಏನು ಅಂತ, ಅವರು ಈ ಲೋಕಸಭಾ ಚುನಾವಣೆಯಲ್ಲಿ ನೀವು ಅಭ್ಯರ್ಥಿ ಆಗ್ತೀರಿ ಅನ್ನೋ ಒಂದು ಮಾತು ನಡೀತಾ ಇದೆ. ಈ ಟೈಮಲ್ಲಿ ಈ ಬಾಣ ಯಾಕೆ ಬಂತು ಅಂತ?
ಇದು ರಾಜಕೀಯದ ಏನಂತಾರೆ, ತಂತ್ರಗಾರಿಕೆ ಅಂತ ಹೇಳ್ತಾರೆ. ಪ್ಯೂರ್ಲಿ ಫಾರ್ ರಾಜಕೀಯ ತಂತ್ರಗಾರಿಕೆ ಇದು, ಆಯ್ತಲ್ವ ನಿಮ್ಗೆ. ಸೊ ನೆನ್ನೆ ನಾನು ನಾನು ಡೆಲ್ಲಿಲಿದ್ದೆ, ದೇವೇಗೌಡರ ಜೊತೆ ಒಂದು ಒಂದು ಪರ್ಸನಲ್ ವರ್ಕ್ ಮಾಡಿ ಡೆಲ್ಲಿಗೆ ಹೋಗಿದ್ದೆ, ರಾತ್ರಿ ಬಂದೆ. ಇದು ಪ್ಯೂರ್ಲಿ ಫಾರ್ ತಂತ್ರಗಾರಿಕೆ, ರಾಜಕೀಯ ತಂತ್ರಗಾರಿಕೆ ಇದೆಲ್ಲ. ಬಟ್ ನಾನೊಂದು ಮಾತಾಡಿ, ಈ ತಂತ್ರಗಾರಿಕೆ ಬಿಟ್ಟು ಇವತ್ತೇನು ಅಭಿವೃದ್ಧಿ ಆಗ್ತದೆ, ಅಭಿವೃದ್ಧಿ ಕಡೆ ಗಮನ ಕೊಡೋದು ನನ್ನ ಸೂಕ್ತ. ನಾನು ನಿಮ್ಮನ್ನ ಪ್ರೀತಿ ಮಾಡ್ತೀನಿ, ಅಭಿವೃದ್ಧಿ ಕಡೆ ಗಮನ ಕೊಡೋದು ಸೂಕ್ತ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ. ನಾವು ಮಾಡ್ತಕ್ಕಂಥ ಸಾಕಷ್ಟು ವರ್ಸಿದಾವೆ, ಏನು ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಸಾಕಷ್ಟು ವರ್ಸಿದಾವೆ. ಇದೇ ಅಧಿವೇಶನದಲ್ಲಿ ನಾನು ಸ್ಟ್ರೈಕ್ ಮಾಡ್ತಾ ಇದ್ದೀನಿ. ಏನಂತಂದ್ರೆ ಕೈಗಾರಿಕೆ ಉದ್ಯಮದ ಬಗ್ಗೆ ವಿರುದ್ಧವಾಗಿ ಸ್ಟ್ರೈಕ್ ಮಾಡ್ತಾ ಇದ್ದೀನಿ. ಕೋಲಾರ ಜಿಲ್ಲೆಯಲ್ಲಿ ಏನ್ ಮಾಡ್ತಾವ್ರೆ ಅನ್ನೋದನ್ನ ನಾನು ವಿತ್ ಸಾಕ್ಷಿ ಸಮೇತವಾಗಿ ನಾನು ಅಭಿವೃದ್ಧಿ ಮಾಡ್ತಾ ಇದ್ದೀನಿ. ಇಂಥದಕ್ಕೆಲ್ಲ ಸಪೋರ್ಟ್ ಮಾಡೋದು ಬಿಟ್ಟು, ನಾವು ಮಾತಾಡೋದು ಬಿಟ್ಟು, ಇವತ್ತು C S R fund two percent C S R fund ಕೊಡಬೇಕು. ಕೈಗಾರಿಕೆ ಇಂಡಸ್ಟ್ರಿ ಯಾರು ಕೊಡ್ತಾವ್ರೆ, ವೇಮಗಲ್ ಇಂಡಸ್ಟ್ರಿ ಯಾರು ಕೊಡ್ತಾವ್ರೆ? ಇವತ್ತು ಎಂಬತ್ತು ಪರ್ಸೆಂಟ್ ಸ್ಥಳೀಯ ಕೆಲಸ ಕೊಡ್ಬೇಕು. ನಮ್ಗೆಲ್ರಿಗೂ ಮೋಸ ಮಾಡ್ತಾವ್ರೆ ಯಾರು, ಕೈಗಾರಿಕೆ. ಇದಕ್ಕೆಲ್ಲ ನಾನು ಸೆಷನ್ ಸ್ಟ್ರೈಕ್ ಮಾಡ್ತೇನೆ. ಇಂಥವೆಲ್ಲ ಒಗ್ಗಟ್ಟಾಗಿ ಹೋರಾಡ್ಬೇಕು, ಅಭಿವೃದ್ಧಿ ಕೆಲಸ ಮಾಡ್ಬೇಕು. ಅದನ್ನ ಬಿಟ್ಬಿಟ್ಟು ಕೆ ಸಿ ವ್ಯಾಲಿ ಬಗ್ಗೆ ಯಾರು ಮಾತಾಡಿಲ್ಲ, ನಾವೆಲ್ಲ ಮಾತಾಡಿದ್ವಿ ಅದಲ್ವಾ. ರೈತರು ಒಂದು ಇದ್ರ ಬಗ್ಗೆ, ಸಂಘರ್ಷ ಬಗ್ಗೆ ಮಾತಾಡಿ, ನಾವು ಇಡೀ ಕೋಲಾರ ಜಿಲ್ಲೆದ ಅಭಿವೃದ್ಧಿ ಬಗ್ಗೆ ಮಾತಾಡೋದು ಬಿಟ್ಟು ಈ ಟೈಮಲ್ಲಿ ಒಂದು ಅಭ್ಯರ್ಥಿ, ಒಂದು ಆಕಾಂಕ್ಷಿಗೆ ಕೋಲಾರ ಕಾಂಗ್ರೆಸ್ ಸೇರ್ತಾರೆ ಅನ್ನೋದು ಇದು ಯಾವ ಮಟ್ಟಕ್ಕೆ ನಿಮಗೆ ಶೋಭೆ ತರ್ತಕ್ಕಂಥ ವಿಷಯ.
ಸರ್, ಈಗ ನೀವು.
ಸರ್, ಇದು ತಂತ್ರಗಾರಿಕೆ ಅಂತಂದ್ರೆ ಏನೀಗ ಕೊತ್ತೂರು ಮಂಜು ಅವರು ಕಾಂಗ್ರೆಸ್ ಶಾಸಕರಾಗಿದ್ದಾರೆ. ಈಗ ನೀವು ಹೋದ್ರೂ ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತೀರಾ. ತಂತ್ರಗಾರಿಕೆ ಅಂದ್ರೆ ಏನು ಅವ್ರದ್ದು ಏನು ಅವ್ರದ್ದು ಪ್ಲಾನ್ ಇರ್ಬೋದು ಅಂತ ಈಗ?
ಈಗ ಇಡೀ ಇಡೀ ಮಾಧ್ಯಮ ಮಿತ್ರರಲ್ಲಿ ಡೈಲಿ ಹೋಗ್ತಾ ಇದೆ, ಎಲ್ಲಾ ಮಾಧ್ಯಮ ಮಿತ್ರ ನೋಡ್ತಾ ಇದ್ದೀನಿ. ಬಿಜೆಪಿ ಮತ್ತು ಸಾರಿ ಜೆಡಿಎಸ್ ಕ್ಯಾಂಡಿಡೇಟ್ ಆಕಾಂಕ್ಷಿ ಬಂದ್ಬಿಟ್ಟು ಸಮೃದ್ಧಿ ಮಂಜುನಾಥ್ ಕೂಡ ಆಹ್ವಾನ ಇದೆ ಅಂತ. ಸೊ ಎಲ್ಲ ಒಂದ್ ಕಡೆ ಏನಾಗುತ್ತೆ, ಈ ಗುಮಾನಿನ ಇದು ಡೈವರ್ಟ್ ಮಾಡ್ಲಿಕ್ಕೆ ಇರ್ಬೋದು ಅಂತ ನನ್ನ ಅನ್ಸುತ್ತೆ. ಸೊ ಮತದಾರರನ್ನ ಗೊಂದಲ ತೀರ್ಸಕ್ಕೆ ಏನೋ ವಾಡಕುಡು ಉಂಡಾಡು ಇಕ್ಕಡು.
ಮತದಾರರಲ್ಲಿ ಗೊಂದಲ ಸೃಷ್ಟಿ.